ಒಂದು ನಗರಸಭೆಯನ್ನು ಕಟ್ ಮಾಡೋ ಅವರಿಗೆ ವ್ಯಾಪಾರಕ್ಕೆ ಅಥವಾ ಬೇರೆ ಅವ್ರ ಟೈಮ್ನ ಸ್ಪೆಂಡ್ ಮಾಡೋಕೆ ಆಗ್ತಾ ಇರಲಿಲ್ಲ ಅದರಿಂದ ಇದೆರಡೂ ಸಿಸ್ಟಮ್ನ ನಾವು ಒಂದು ಮಾರ್ಕೆಟ್ಗೆ ಯೂಸ್ ಮಾಡಲಿಕ್ಕೆ ಆನ್ಲೈನ್ ಪೇಟಿಎಮ್ ಸರ್ವಿಸಸ್ನ ಕೊಡ್ತಾ ಇರ್ಲಿಕ್ಕೆ ನಗರಸಭೆಯಲ್ಲಿ ಕೂಡ ಬಂದಿರುತ್ತೆ ನಗರಸಭೆ ಮತ್ತೆ ಇಷ್ಟೊಂದು ಪ್ರಾಪರ್ಟಿ ಟ್ಯಾಕ್ಸ್ ಮಾಡಲಿಕ್ಕೆ ನಗರಸಭೆಗೆ ಒಂದು ಮಾರ್ಕೆಟಲ್ಲೇ ಇರುತ್ತೆ ಇಷ್ಟು ಜನ ಮಾರ್ಕೆಟ್ ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇದೆ ಇವಾಗ ನಿಮ್ಮದು ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಫಾಲೋ ಮಾಡ್ತಾ ಇರು ಸೊ ಅದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಈಗ ಕಮಿಷನರ್ ಬಂದಾಗಲಿ ಈ ರೀತಿಯ ಒಂದು ವ್ಯವಸ್ಥೆನ ಯೋಚನೆ ಮಾಡಿದ್ವಿ ಸೊ ಇದನ್ನು ಮಾರ್ಕೆಟ್ಗೆ ತಗೊಂಡು ಹೋಗ್ತಾರೆ ಅಫಿಷಿಯಲ್ಸ್ ಯಾರಿದ್ದಾರೆ ಮಾರ್ಕೆಟ್ ವಿಸಿಟ್ ಆಡೋ ಅಂತವರು ಅವರು ಇದನ್ನು ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ ಅಲ್ಲಿ ಹೋದಾಗ ಅಲ್ಲೇ ಸ್ವೈಪಿಂಗ್ ಮಿಷಿನ್ಸ್ ಥರ ಇದೆ ಪೇ ಟಿ ಎಮ್ ಈ ಸಿಸ್ಟಮ್ ಅಲ್ಲಿ ಅವ್ರು ಬೇರೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು ಮಾರ್ಕೆಟ್ ಮಾರ್ಕೆಟ್ ರೇಟ್ ಕಟ್ಟೋದು ಇಂಥದ್ದನ್ನೆಲ್ಲ ಅಲ್ಲಿ ಫಾಲೋ ಮಾಡ್ತಾರೆ ನಗರಸಭೆಯಲ್ಲಿ ಒಂದಿರುತ್ತೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದಕ್ಕೆ ಅವ್ರಿಗೆ ಯಾವುದೇ ರೀತಿ ವೆಯ್ಟಿಂಗ್ ವೆಯ್ಟ್ ಮಾಡಿಕೊಂಡು ಕಟ್ಟೋ ಅಂತ ಸಮಸ್ಯೆ ಇಲ್ಲ ಬ್ಯಾಂಕ್ ಹೋಗಿ ಅವ್ರೇ ನಿಶ್ಚಿನ ಒನ್ ಅವರ್ ಟೂ ಅವರ್ ಚಲಂಜ್ ಕಟ್ಟಕ್ಕೆ ಒನ್ ಅವರ್ ಟೂ ಅವರ್ ಸ್ಪೆಂಡ್ ಮಾಡ್ತಿದ್ರು ಈಗ ಅವ್ರಿಗೆ ಈ ಫುಲ್ ಟೈಮ್ ಸೇವ್ ಆಗುತ್ತೆ ಒನ್ ಅವರ್ ಟೂ ಮಿನಿಟ್ಸ್ ಅಲ್ಲಿ ಯಾವಾಗ ಎಫೆಕ್ಟ್ ಆಗೋದು ಇಫೆಕ್ಟ್ ಸರ್ ಇದು ಆಲ್ರೆಡಿ ಇನ್ ಎಫೆಕ್ಟ್ ರೀ ತ್ರೀ ಡೇಸ್ ಆಯ್ತಿತ್ತು ನಾವು ಕಂಡೀಷನ್ ಸರ್ ಇದಕ್ಕೆ ಲಿಮಿಟು ಫೈಲ್ ಆಗ್ತಿದೆ ಈಗ ನಾರ್ಮಲಿ ಪ್ರೊಸೀಜರ್ ಏನಿತ್ತು ನೀವು ನಮ್ಮ ಆಫೀಸ್ಗೆ ಹೋಗ್ಬಿಟ್ಟು ಚಲನ್ ಹಾಕಿಸ್ಕೊಡ್ತಿದ್ದೀರಿ ನೀವು ನಿಮಗೆ ಮೂರು ಚಲನ್ ಕೊಡ್ತಿದ್ವಿ ಒಂದು ಬ್ಯಾಂಕ್ ಚಲನ್ ಒಂದು ಸಾಲ ನಮ್ಮ ಆಫೀಸ್ ಒಂದು ನಿಮ್ಮ ಚಲನ್ನು ಅಂತ ನೀವೇನು ಆ ಚಲನ್ ತೊಗೊಂಡ್ರೆ ನೀವು ಬ್ಯಾಂಕ್ಗೆ ಹೋಗ್ತಿದ್ವಿ ಈಗ ಅದು ಅವಶ್ಯಕತೆ ಇರೋದಿಲ್ಲ ಏನು ಈ ಚಲನ್ಸ್ ಇದೆ ನಮ್ಮಲ್ಲೇ ತುಂಬಬಹುದು ನೀವು ನೀವು ಬ್ಯಾಂಕಿಗೆ ಹೋಗೋ ಈಗೇನು ಬ್ಯಾಂಕ್ ಕಾನ್ಸೆಪ್ಟ್ ಇತ್ತು ಅದು ತೆಗೆದುಬಿಟ್ಟು ಡೈರೆಕ್ಟ್ ಈ ಅಮೌಂಟಿಗೆ ಬ್ಯಾಂಕ್ಗೆ ಹೋಗಿ ಈಗ ಮೊಬೈಲ್ ಮೊಬೈಲ್ ನೀವು ಅಂದ್ರೆ ಕ್ಯೂ ಡ್ರಾಟ್ ಅಂತ ಕೋಲಾರ ಡಿಸ್ಟಿಕ್ಟ್ ಡಿಕ್ಲೇರ್ ಆಗಿದೆ ನಮ್ಮ ತಾಲೂಕು ಕೆ ಜಿ ಎಫ್ ಕೂಡ ಕ್ಯೂ ಡ್ರಾಟ್ ಡಿಸ್ಟ್ರಿಕ್ಟ್ ಅಲ್ಲಿ ತಾಲೂಕು ಅಂತ ಡಿಕ್ಲೇರ್ ಆದಾಗ ಕುಡಿಯೋ ನೀರಿನ ಸಮಸ್ಯೆ ನಗರ ಭಾಗದಲ್ಲಿ ಕುಡಿಯೋ ನೀರಿನ ಸಮಸ್ಯೆನ ಮತ್ತೆ ಗ್ರಾಮೀಣ ಭಾಗದಲ್ಲಿರುವಂತಹ ಕುಡಿಯುವ ನೀರಿನ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ ನಮಗೆ ಎನ್ ಡಿ ಆರ್ ಎಫ್ಗೆ ಒಂದು ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ ರೀ ಡ್ರಿಲ್ ಮಾಡೋದಕ್ಕೆ ಫ್ಲೆಶ್ ಮಾಡೋದಕ್ಕೆ ಸ್ವಲ್ಪ ಪ್ರಪೋಸಲ್ಸ್ನ ಕೊಡಬೇಕಾಗಿತ್ತು ಅಂತಂದ್ಬಿಟ್ಟು ಫಸ್ಟ್ ಮೀಟಿಂಗ್ ಮಾಡಿದಾಗ ಕೆಲವೊಂದು ಎಲ್ಲ ಡಿಪಾರ್ಟ್ಮೆಂಟ್ಸ್ನ ಕರೆದು ಬಿಟ್ಟು ರೂರಲ್ ಪಾರ್ಟಲ್ಲಿ ಆಫೀಸ್ ಅವ್ರಿಗೆ ಕರೆದು ಅರ್ಬನ್ ಏರಿಯಾದಲ್ಲಿ ಅರ್ಬನ್ ವಾಟರ್ ಸಪ್ಲೈ ಅವರು ಮತ್ತು ನಗರಸಭೆ ಕಮಿಷನರು ಇಂಜಿನಿಯರ್ಸ್ಗೆಲ್ಲ ಕರೆದು ಕುಡಿಯೋ ನೀರಿನ ಅಭಾವ ಮುಂದೆ ಜನವರಿ ಫೆಬ್ರವರಿ ಮಾರ್ಚ್ ಅಲ್ಲಿ ಬರಬಾರ್ದು ಅಂತಂದರೆ ಏನೆಲ್ಲ ಇನಿಷಿಯೇಟಿವ್ಸ್ ತೊಗೊಬೇಕು ಡ್ರಿಂಕಿಂಗ್ ವಾಟರ್ ಸಪ್ಲೈ ಮಾಡೋದಕ್ಕೆ ಯಾಕಂದರೆ ನಾನು ಈವರೆಗೂ ಕೆ ಜಿ ಎಫ್ ಹಿಸ್ಟ್ರಿಯಲ್ಲಿ ಕುಡಿಯೋ ನೀರಿಗೆ ಟ್ಯಾಂಕರ್ಸ್ನ ಕುಡಿಸೋವಂಥ ಸಮಸ್ಯೆ ಟ್ಯಾಂಕರ್ ಟ್ಯಾಂಕರಿಂದ ನೀರು ಕೊಡೋವಂಥದ್ದು ಅದರಿಂದ ಪರ್ಮನೆಂಟಾಗೇ ನಾವು ಸಲ್ಯೂಷನ್ಸ್ನ ಬರ್ತಾ ಬರ್ತಾಯಿದ್ದೆ ಸೊ ಬಿ ಸಿ ಅವರು ಎನ್ ಡಿ ಆರ್ ಎಫ್ ಅಲ್ಲಿ ರೀ ಡ್ರಿಲ್ ಮಾಡ್ತೀವಿ ಬೋರ್ವೆಲ್ಸ್ನ ಅಂತ ಹೇಳಿದಕ್ಕೋಸ್ಕರ ಸೊ ರೀ ಪ್ರಪೋಸಲ್ಸ್ ಪ್ರಪೋಸಲ್ಸ್ನ ಕೊಡೋವಂಥದ್ದನ್ನು ಸೊ ವ್ಯವಸ್ಥಿತವಾಗಿ ವಾರ್ಡ್ ವೈಸ್ ಮಾಡಿ ಅಂತ ಹೇಳ್ತೀವಿ ಎಲ್ಲೆಲ್ಲಿ ರೀ ಡ್ರಿಲ್ ಮಾಡೋದಕ್ಕೆ ಪ್ರಾವಿಷನ್ಸ್ ಇದ್ದಾವೆ ಸ್ಕ್ಯಾನ್ ಮಾಡಿ ಅರ್ಬನ್ ವಾಟರ್ ಸಪ್ಲೈ ಅವರು ಕಮಿಷನರು ಇಂಜಿನಿಯರ್ಸು ಎಲ್ಲರೂ ಟೀಮ್ ಮಾಡಿ ತರ್ಟಿ ಫೈವ್ ವಾರ್ಡ್ಸಲ್ಲಿ ರಿಪೋರ್ಟ್ಸ್ ಬನ್ನಿ ಅಂತ ಹೇಳಿದ್ವಿ ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ರಿಪೋರ್ಟ್ ಕೊಟ್ಟಿದ್ದಾರೆ ಇನ್ನೂ ಒನ್ ಟ್ವೆಂಟಿ ತರ್ಟಿ ಪರ್ಸೆಂಟ್ಗೆ ಎರಡು ದಿನ ಟೈಮ್ ಕೇಳಿದ್ದಾರೆ ದ ಸೇಮ್ ಪ್ರಾಬ್ಲಮ್ ರೂರಲ್ ಪಾರ್ಟಲ್ಲೂ ಕೂಡ ಎಲ್ಲ ಪಂಚಾಯಿತಿಯಲ್ಲಿ ಪಿ ಡಿ ಒ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಮತ್ತು ಅಲ್ಲಿ ಕೂಡ ಪಿ ಆರ್ ಇ ಡಿಯಿಂದ ಕೂಡ ಅಲ್ಲಿನ ಇಂಜಿನಿಯರ್ಸು ಅವ್ರ ಜೊತೆ ಕೆಲಸ ಮಾಡಬೇಕಾಗತ್ತೆ ಸೊ ಅವರು ಕೂಡ ಸೇಮ್ ಸಿಸ್ಟಮಲ್ಲಿ ಎಲ್ಲಿ ನಮಗೆ ಕುಡಿಯೋ ನೀರಿನ ಅಭಾವ ಬರುತ್ತೆ ಬೋರ್ವಲ್ಸ್ ಇದ್ದರೆ ಡ್ರಿಲ್ ಮಾಡಬೇಕು ಅಂತಂದರೆ ಇನ್ನೂ ಡೆಪ್ತ್ ಕುಡಿಯೋದಕ್ಕೆ ಒಂದು ಐನೂರು ಅಡಿಯಲ್ಲಿ ನೀರು ಸಿಕ್ಕಿದರೆ ಇನ್ನೂ ಒಂದು ಟು ಹಂಡ್ರೆಡ್ ಟು ತ್ರೀ ಹಂಡ್ರೆಡ್ ಫೀಟ್ ಡೆಪ್ತ್ ಕುಲಿಯೋದಕ್ಕೆ ನಮಗೆ ಪ್ರಾವಿಷನ್ ಮಾಡಿದ್ದಾರೆ ಎನ್ ಡಿ ಆರ್ ಎಫ್ ಸ್ಕೀಮಲ್ಲಿ ಸೊ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರು ಎಲ್ಲರೂ ಸೇರಿ ಮೀಟಿಂಗ್ ಇತ್ತು ಇಒ ಅವರು ನಗರಸಭೆ ಕಮಿಷನರ್ ಅಂತ ಮೇಲೆ ಹಸುಗಳಿಗೆ ಬೇವಿನ ಸಮಸ್ಯೆ ಬರಬಾರ್ದು ಅಂದ್ಬಿಟ್ಟು ಅಂತಂದ್ಬಿಟ್ಟು ಭಾಳ ರೈತರು ನಮ್ಮ ಇಡೀ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಆ ಕುಟುಂಬ ಹಸುವಿನ ಆಧಾರದ ಮೇಲೆ ಇರುತ್ತೆ ಅಂದರೆ ಒಂದು ಎರಡು ಹಸು ಇಟ್ಕೊಂಡಿರ್ತಾರೆ ಹಸುವಿನ ಸಾಕಿ ಅವ್ರ ಜೀವನ ನಡೆಸೋಂಥದ್ದು ಇರುತ್ತೆ ಅವರಿಗೆ ಜಮೀನಿರೋಲ್ಲ ಜಮೀನ್ ಇಲ್ದೇ ಇರುವಂತ ಕಾರಣದಿಂದ ನಾಳೆ ಅವರಿಗೆ ಮೇವಿಗೆ ಸಮಸ್ಯೆ ಆಗಬಾರ್ದು ಸಣ್ಣ ರೈತರು ಅತಿ ಸಣ್ಣ ರೈತರಿಗೂ ಕೂಡ ಯಾವ ರೀತಿ ಆ ಸಮಸ್ಯೆಗಳಿಂದ ಹೊರಗಡೆ ಇರುವಂಥ ಪ್ರಯತ್ನ ಮಾಡೋದಕ್ಕೆ ಆ್ಯನಿಮಲ್ ಹಸ್ಬೆಂಡ್ರಿ ಅಂದರೆ ಆ ಇಲಾಖೆಯವರು ಕೂಡ ಅವರು ಕೂಡ ಬಂದಿದ್ದಾರೆ ಸೊ ಅವರಿಗೂ ಈ ಮೂರು ತಿಂಗಳಲ್ಲಿ ಮೇವು ಮತ್ತು ಹಸುಗಳಿಗೆ ಆ ಫಾರ್ಡರ್ನ ಕೊಡುವಂಥದ್ದು ಮತ್ತು ಅದು ಎಲ್ಲಿ ಕೊಡ್ತಾರೆ ಅಂತಂದರೆ ಸೊ ಎಲ್ಲಿ ಗೋಶಾಲ ಇದೆ ಆ ಗೋಶಾಲ ಅಲ್ಲಿ ಅವರು ಸ್ಟಾಕ್ನೆಲ್ಲ ಇಟ್ಕೊಂಡಿದ್ದಾರೆ ಸೊ ತ್ರೀ ಮಂತ್ಸ್ಗಾಗುವಂಥ ಸ್ಟಾಕ್ ಇಟ್ಕೊಂಡಿದ್ದಾರೆ ಅತಿ ಚಿಕ್ಕ ರೈತರಿಗೂ ಕೂಡ ಯಾವ ರೀತಿ ಹುಲ್ ಬೆಳ್ಕೊಳ್ಬೋದು ಅಥವಾ ಏನೆಲ್ಲ ಸರ್ಕಾರದ್ದು ಬೆನಿಫಿಟ್ಸ್ ಇದಾವೆ ಅವನ್ನ ರೂಢಿಸೋ ಅಂಥದ್ರಲ್ಲಿ ಸೊ ಸ್ವಲ್ಪ ಜಾಗೃತಿ ಮೂಡಿಸೋ ಅಂಥದ್ರಲ್ಲಿ ಅವರು ಫೇಲ್ಯೂರ್ ಆಗಿದ್ರು ಅದ್ರ ಬಗ್ಗೆ ಇವತ್ತು ರಿವ್ಯೂ ಮೀಟಿಂಗ್ ಆಗಿದೆ ಅವರು ನಾಲ್ಕೈದು ಕಡೆ ಪಂಚಾಯತಿ ಹಂತದಲ್ಲಿ ಮೀಟಿಂಗ್ಸ್ ಮಾಡಿ ಅದ್ರ ಬಗ್ಗೆ ತಿಳುವಳಿಕೆನ ಕೊಡ್ತೀವಿ ಜಾಗೃತಿ ಮೂಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಅದಾದಮೇಲೆ ಬೇರೆ ಬೇರೆ ಇಲಾಖೆಯಲ್ಲೂ ಕೂಡ ಕೆಲವೊಂದು ರಿವ್ಯೂ ಮೀಟಿಂಗ್ಸ್ ಆಗಿದೆ ಸೊ ಇವತ್ತು ಇಂಟೆನ್ಷನ್ನು ಕುಡಿಯೋ ನೀರಿನ ಸಮಸ್ಯೆ ಬರಬಾರ್ದು ನಗರ ಭಾಗದಲ್ಲಿ ಆಗಿರ್ಬೋದು ಗ್ರಾಮೀಣ ಭಾಗದಲ್ಲಿ ಆಗಿರ್ಬೋದು ಅದಕ್ಕೆ ಸಂಬಂಧಪಟ್ಟಂತೆ ಏನು ರೆವಿನ್ಯೂ ಮಿನಿಸ್ಟ್ರ್ದು ಮತ್ತು ಮುಖ್ಯಮಂತ್ರಿಗಳದ್ದು ಗೈಡ್ಲೈನ್ಸ್ ಇತ್ತು ಅದರ ಪ್ರಕಾರ ಅದು ಒಂದು ಮೀಟಿಂಗ್ ಇತ್ತು ಅದೇ ಪ್ಲಾನ್ ಮಾಡ್ತಿದ್ದೀವಿ ಟೌಮಲ್ಲಿ ಜಾಗ ಏನು ಬೇತ್ಮಂಗ್ಲ ಆ ಬೇತ್ಮಂಗ್ಲರ್ ಲೇಕ್ ನ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ ಎಮ್ ಐ ಡಿಪಾರ್ಟ್ಮೆಂಟ್ ಅದನ್ನು ಬರೀ ಡ್ರಿಂಕಿಂಗ್ ವಾಟರ್ಗೆ ಆ ಲೇಕ್ ಸೇಫ್ ಗಾರ್ಡ್ ಮಾಡ್ತಾ ಆಮೇಲೆ ಅದ್ರ ಸುತ್ತು ಬರೋ ಐದಾರು ಪಂಚಾಯತ್ಗೆ ಜವಾಬ್ದಾರಿ ಅಂತ ಅದಕ್ಕೆ ಯಾವುದೇ ಬೇರೆ ನೀರು ಬರಬಾರ್ದು ಆಚ ಕಾಲದಿಂದ ಬರೀ ಮಳೆ ನೀರಲ್ಲಿ ಶನಿಕಾ ಆಗಬೇಕು ನೆಕ್ಸ್ಟ್ ನೆಕ್ಸ್ಟ್ ಸಿ ಸಿಎಂ ನಮ್ಗೆ ಮಾತು ಕೊಟ್ಟಿದ್ದಾರೆ ಯಾವುದೋ ಒಂದು ನಿಮಗೆ ಎರ್ಪೋರ್ಟ್ ತರ ಡ್ಯಾಮ್ ಮಾಡಿಕೊಂಡು ಇಡೀ ಕೆ ಜಿ ಎಫ್ ನಗರ ಭಾಗಕ್ಕೆ ಮತ್ತು ಗ್ರಾಮೀಣ ಭಾಗಕ್ಕೆ ಕುಡಿಯೋ ನೀರಿನ ಎಲ್ಲ ಸೌಕರ್ಯ ಮಾಡಿದ್ದೀನಿ ಅಂತ ಸೊ ಅದಕ್ಕೆ ಒಂದು ಪ್ರಪೋಸಲ್ನ ಎಮ್ ಐ ಮಾಡ್ತಾ ಇದ್ದಾರೆ ಅದಕ್ಕೆ ನನಗೆ ಬೆಸ್ಟ್ ಬೇಕು ಬೇತಮಂಗ್ಲಾ ಲೇಕ್ ಏನಿದೆ ಅದು ತೌಸಂಡ್ ಏಕರ್ಸ್ ಕ್ಯಾಶ್ಮೆಟ್ ಏರಿಯಾ ಇರೋದ್ರಿಂದ ಅದನ್ನೇ ಸೇಫ್ ಮಾಡ್ಕೊಳ್ಳೋಣ ಅಂತ ಒಂದು ಕನಸನ್ನು ಆ ಪ್ರಪೋಸಲ್ ಮಾಡ್ತಾ ಇದ್ದೀವಿ ಬರೋವಂಥ ದಿನಗಳಲ್ಲಿ ನಮ್ಮದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದ್ದರೂ ಕೂಡ ಈಗ ಟೂ ಲ್ಯಾಕ್ ಪಾಪ್ಯುಲೇಷನ್ ಇದೆ ಅಂತ ಹೇಳ್ತಾ ಇದ್ದರೆ ಟೆನ್ ಲ್ಯಾಕ್ ಪಾಪ್ಯುಲೇಷನ್ಗೆ ನೀರು ಕೊಡುವಂಥ ಸೌಕರ್ಯನ ಬೇರ್ಮಂಗ್ಲಾ ದೇಖಲ್ಲಿ ಅಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು ಅಂತ ಮಾಡಿ ನೆಕ್ಸ್ಟು ಫ್ಯೂಚರಲ್ಲಿ ನಾವು ಬೇರೆ ಹತ್ರ ಇಲ್ಲಿಂದ ತಗೊಳ್ಳೋ ಅಂಥ ಸಮಸ್ಯೆ ಆಗಬಾರ್ದು ಅಂತ ಆ ಒಂದು ಕನ್ಸನ್ನಿಂದ ಬೇಕ್ಮಂಗ್ಲ ಕುಡಿಯೋ ಪ್ಯೂರ್ಲಿ ಡ್ರಿಂಕಿಂಗ್ ವಾಟರ್ಗೆ ಸೇಫ್ ಮಾಡಿದ್ವಿ ಆ ಲೇಖಲ್ಲ ಅದೇ ಕನ್ಸರ್ ಇಲ್ಲ ಕೆ ಜಿ ಆರ್ ಕೂಡ ಬರೀ ಎರಡು ಲಕ್ಷ ಪಾಪ್ಯುಲೇಷನ್ಗೆ ಮಾಡಲ್ಲ ಟೆನ್ ಲ್ಯಾಕ್ ಪಾಪ್ಯುಲೇಷನ್ಗೆ ನೀರು ಇನ್ಫ್ರಾಸ್ಟ್ರಕ್ಚರು ಹೌಸಿಂಗ್ಗೆ ಎಲ್ಲ ಕನ್ಸರ್ನ್ ಇಟ್ಕೊಂಡೆ ಮಾಡ್ತೀವಿ